ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವ ಜನ ವಶ್ಯತೆ, ಗೌರವದಲ್ಲಿ ಹೆಚ್ಚಳ, ಜನಗಳಿಂದ ಸನ್ಮಾನವನ್ನು ಬಯಸುವವರು ಆ ಫಲವನ್ನು ಕೊಡುವ 51ನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ. ಈ ಶ್ಲೋಕದಲ್ಲಿ ದೇವಿಯ ಕಣ್ಣನೋಟದಲ್ಲಿ ತುಂಬಿದ ನವರಸಗಳನ್ನು ಶಂಕರಾಚಾರ್ಯರು ವರ್ಣಿಸಿದ್ದಾರೆ.
ಶಿವೇ ಶೃಂಗಾರಾರ್ದ್ರ ತದಿತರಜನೆ ಕುತ್ಸನಪರ ಸರೋಷಾ ಗಂಗಾಯಾಂ ಗಿರಿಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತ ಸರಸಿರುಹ ಸೌಭಾಗ್ಯಜನನೀ ಸಖೀ ಸೂಕ್ಷ್ಮೇ ರಾತೆ ಮಯಿ ಜನನಿ ದೃಷ್ಟಿ ಸಕರುಣಾ.
ಹೇ ಮಾತೆ, ಸಜ್ಜನರಲ್ಲಿ ನಿನ್ನ ದೃಷ್ಟಿ ಮಂಗಳಕರವಾಗಿದೆ, ಇತರರಲ್ಲಿ ಉದಾಸೀನವಾಗಿದೆ. ಗಂಗೆಯೊಡನೆ ನಿನಗೆ ರೋಷ, ಸವತಿ ರೋಷವಿದೆ. ಶಿವನ ಹಣೆಗಣ್ಣಿನಲ್ಲಿ ಆಶ್ಚರ್ಯವಿದೆ. ಆತನ ನಾಗಾಭರಣಗಳನ್ನು ಕಂಡು ನಿನಗೆ ಭಯವಿದೆ. ತಾವರೆಗಳಿಗೆ ನಿನ್ನಿಂದ ರಕ್ತವರ್ಣ ಉಂಟಾಗಿದೆಯೇನೋ? ಜೊತೆಗಾತಿಯರಲ್ಲಿ ಹಾಸ್ಯ ರಸದಿಂದ ಹಾಗೂ ಭಕ್ತನಾದ ನನ್ನಲ್ಲಿ ಕರುಣಾರಸದಿಂದಿದೆ. ಈ ರೀತಿಯಾಗಿ ದೇವಿಯು ನವರಸಭರಿತಳು ಎಂದು ಶಂಕರಾಚಾರ್ಯರು ಇಲ್ಲಿ ವರ್ಣಿಸುತ್ತಿದ್ದಾರೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪ ಮಾಡಲು ಇಚ್ಛಿಸುವವರು ಮೊದಲಿಗೆ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿಯುವುದು ಉತ್ತಮ. ಈ ಉದ್ದೇಶಕ್ಕಾಗಿ ಪ್ರತ್ಯೇಕವಾದ ವಿಡಿಯೋವೊಂದನ್ನು ಮಾಡಿದ್ದು, ಅದರಲ್ಲಿ ವಿಸ್ತಾರವಾದ ಅರ್ಥವನ್ನು ಹಾಗೂ ಫಲವನ್ನು ಕುರಿತಾದ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕೊಡಲಾಗಿದೆ. ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ, ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಇನ್ನು ಯಂತ್ರದ ವಿಷಯಕ್ಕೆ ಬಂದಾಗ, ಈ ಯಂತ್ರ ಸ್ವಲ್ಪ ಮಟ್ಟಿಗೆ ಉದ್ದವಾದ ಚೌಕಾಕಾರವಾಗಿದೆ. ಇದು ಸಮಭುಜವಾದಂತಹ ಚೌಕಾಕಾರವಲ್ಲ, ಉದ್ದವಾಗಿದ್ದು ಎತ್ತರವಾಗಿದ್ದು ಅದರೊಳಗೆ ಮೂರು ಬೀಜಾಕ್ಷರಗಳನ್ನು, ಒಂದೇ ಬೀಜಾಕ್ಷರವನ್ನು ಮೂರು ಬಾರಿ ಪುನರಾವರ್ತಿಸಲಾಗಿದೆ. ಕ್ಲೀಂ ಎಂಬ ಬೀಜಾಕ್ಷರವನ್ನೇ ಮೂರು ಸಲ ಪುನರಾವರ್ತಿಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜೆ ಮಾಡಬೇಕು. ಸುಮಾರು 45 ದಿನಗಳು, ಪ್ರತಿನಿತ್ಯವೂ 1000 ಆವೃತ್ತಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಅಂದರೆ ಈ 45 ದಿನಗಳು ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡುವ ಸಂದರ್ಭದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಅಂಗನ್ಯಾಸ, ಕರನ್ಯಾಸ ಹಾಗೂ ಪಂಚೋಪಚಾರ, ಧ್ಯಾನ ಶ್ಲೋಕ ಇವುಗಳನ್ನು ಪ್ರತ್ಯೇಕವಾಗಿ ಪೂಜಾವಿಧಿ ಎಂಬ ವಿಡಿಯೋ ಒಂದರಲ್ಲಿ ಕೊಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ. ದಯವಿಟ್ಟು ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, 45 ದಿನಗಳು ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ನೈವೇದ್ಯವಾಗಿ ಉದ್ದಿನ ವಡೆ ಮತ್ತು ಜೇನುತುಪ್ಪವನ್ನು ಬಳಸಬೇಕು. ಪೂಜಾ ನಂತರ ಫಲಾಪೇಕ್ಷೆ ಇರುವವರು ಆ ನೈವೇದ್ಯವನ್ನು ಸೇವಿಸಬೇಕು. ಇದಕ್ಕೆ ಹಿರಿಯರು ಫಲವಾಗಿ ಸಕಲ ಜನ ವಶ್ಯತೆ, ಗೌರವದಲ್ಲಿ ಹೆಚ್ಚಳ, ಜನಗಳಿಂದ ಸಮ್ಮಾನವೆಂದು ಹೇಳಿದ್ದಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ನಮಗೆ ತಿಳಿದಂತೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಇನ್ನೊಂದು ಪ್ರತ್ಯೇಕ ವಿಡಿಯೋದಲ್ಲಿ ಮಾಡಿದ್ದು, ಆ ವಿಡಿಯೋ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಕೊಡಲಾಗಿದೆ. ಆ ವಿಡಿಯೋವನ್ನು ಒಂದು ಬಾರಿ ನೋಡಿ, ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ರೂಪಿಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಮಾಡಿದರೆ ಖಂಡಿತವಾಗಿಯೂ ಫಲ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.